ಮಲಗುವಾಗ ಈ ಲಕ್ಷಣಗಳು ಕಂಡುಬಂದ್ರೆ ಹೃದಯ, ಲಿವರ್, ಕಿಡ್ನಿ ಅಪಾಯದಲ್ಲಿ ಇದೆ ಅಂತ ಅರ್ಥ. ಈ ಚಿಹ್ನೆಗಳು ಹೃದಯ, ಮೂತ್ರಪಿಂಡ ಅಥವಾ ಯಕೃತ್ತಿನ ಸಮಸ್ಯೆಗಳ ಸಂಕೇತಗಳಾಗಿರಬಹುದು. ಇವುಗಳನ್ನ ಸಮಯಕ್ಕೆ ಸರಿಯಾಗಿ ಗುರುತಿಸಿದ್ರೆ ಅಪಾಯವನ್ನ ತಪ್ಪಿಸಬಹುದು. ರಾತ್ರಿ ವೇಳೆ ಮೂತ್ರವನ್ನ ವಿಸರ್ಜಿಸಲೆಂದು ಪದೇ ಪದೇ ಎದ್ದೇಳ್ತಿದ್ದೀರಾ? ಹಾಸಿಗೆಯಲ್ಲಿ ಮಲಗಿರುವಾಗ ನಿಮಗೆ ಉಸಿರಾಟದ ತೊಂದರೆಯಾಗ್ತಾ ಇದೆಯಾ? ಎದ್ದ ತಕ್ಷಣ ಬಹಳಷ್ಟು ಬೆವರ್ತಾ ಇದೆಯಾ? ಸರಿಯಾಗಿ ನಿದ್ರೆಯಾಗದ ಕಾರಣ ಹೀಗಾಗ್ತಾ ಇರಬಹುದು ಅಂತ ನೀವಂದುಕೊಂಡಿದ್ರೆ ಇದು ತಪ್ಪು. ಯಾಕಂದ್ರೆ ಇದು ನಿಮ್ಮ ಹೃದಯ, ಯಕೃತ್ ಮತ್ತು ಮೂತ್ರಪಿಂಡದಲ್ಲಿನ ಸಮಸ್ಯೆಯ ಸಂಕೇತ ಕೂಡ ಆಗಿರಬಹುದು. ರಾತ್ರಿ ಮಾತ್ರ ಕಂಡುಬರುವ ಈ ಸಂಕೇತಗಳನ್ನು ಜನರು ಹೆಚ್ಚಾಗಿ ನಿರ್ಲಕ್ಷಿಸ್ತಾರೆ. ಆದರೆ ಇದು ಹೃದಯ ವೈಫಲ್ಯದ ಆರಂಭಿಕ ಸೂಚನೆಗಳಾಗಿರಬಹುದು. ವಾಸ್ತವವಾಗಿ ಈ ಸಮಸ್ಯೆಗಳು ರಕ್ತ ಅಪಧಮನಿಗಳ ಅಡಚಣೆ, ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆ ಮತ್ತು ಯಕೃತ್ತಿನ ಹಾನಿಯಿಂದ ಕೂಡ ಉಂಟಾಗಬಹುದು. ಅಷ್ಟೇ ಅಲ್ಲ, ರಾತ್ರಿ ವೇಳೆ ಮೂತ್ರ ವಿಸರ್ಜಿಸಲೆಂದು ಪದೇ ಪದೇ ಏಳ್ತಾ ಇದ್ರೆ ಅದನ್ನ ನೊಕ್ಟೂರಿಯಾ ಅಂತ ಕರೆಯಲಾಗುತ್ತೆ. ಇದು ಸಾಮಾನ್ಯ ಸಮಸ್ಯೆ ಅಲ್ಲ, ಆದರೆ ಹೃದಯ ವೈಫಲ್ಯ ಅಥವಾ ಮೂತ್ರಪಿಂಡದ ಕಾಯಿಲೆಯ ಆರಂಭಿಕ ಸಂಕೇತವಾಗಿರಬಹುದು. ರಾತ್ರಿ ಹೆಚ್ಚು ಮೂತ್ರವನ್ನು ವಿಸರ್ಜಿಸ್ತಾ ಇದ್ರೆ, ನಿಮ್ಮ ಕಾಲುಗಳಲ್ಲಿ ಊತ ಇದ್ರೆ, ದಣಿವು ಮತ್ತು ಉಸಿರಾಟದ ತೊಂದರೆ ಇದ್ರೆ ನೀವು ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ರಾತ್ರಿ ಉಸಿರಾಟದ ತೊಂದರೆ ಇದೆ ಅಂದರೆ ಶ್ವಾಸಕೋಶದಲ್ಲಿ ದ್ರವದ ಶೇಖರಣೆಯಿಂದಾಗಿ ನಿಮ್ಮ ಹೃದಯವು ರಕ್ತವನ್ನು ಸರಿಯಾಗಿ ಪಂಪ್ ಮಾಡಲು ಸಾಧ್ಯ ಆಗ್ತಾ ಇಲ್ಲ. ರಾತ್ರಿ ವೇಳೆ ನೀವು ಹೆಚ್ಚು ಬೆವರ್ತಾ ಇದ್ರೆ ನಿಮ್ಮ ಹೃದಯವು ಹೆಚ್ಚು ಶ್ರಮಿಸಬೇಕಾಗತ್ತೆ ಅಂತ ಅರ್ಥ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.